ಆತ್ಮಧ್ಯಾನಿಸೋ ಮನುಜ, ಇದು ಕೈವಾರ ತಾತಯ್ಯನವರ ಒಂದು ಅತ್ಯಂತ ಸುಂದರವಾದ ರಚನೆ. ಸಾಹಿತ್ಯದ ಅರ್ಥ ಹೀಗೆ ಬರುತ್ತದೆ. ಓ ಮನುಜ, ಈ ಸಂಸಾರದಲ್ಲಿ ನಿನ್ನ ಆತ್ಮವನ್ನು ಧ್ಯಾನಿಸು. ನಿತ್ಯವೂ ನಿರ್ಮಲನಾದ ಪರಮಾತ್ಮನಲ್ಲಿ ನಿನ್ನ ಚಿತ್ತವನ್ನು ನೆಲೆಗೊಳಿಸು. ನಿನ್ನ ಕರ್ಮಗಳ ಬಂಧನವನ್ನು ಕಳೆದುಕೊಂಡು ಮೋಹವಿಲ್ಲದವನಾಗು. ಧರ್ಮದ ಮಾರ್ಗವನ್ನು ಹಿಡಿದು ವೈರಾಗ್ಯವನ್ನು ಪಡೆ. ಮಮಕಾರವಿಲ್ಲದೆ ನಿಂತು ಸತ್ಯವನ್ನು ಅರಿತು ಓ ಮನಸ್ಸೇ, ಪರಮ ಸುಖವನ್ನು ಪಡೆ. ನಿನ್ನ ಇಂದ್ರಿಯಗಳನ್ನು ನಿಯಂತ್ರಿಸಿ ಮನಸ್ಸನ್ನು ಶುದ್ಧಗೊಳಿಸು. ನಿನ್ನ ಅಂತರಂಗದ ಕೊಳೆಯನ್ನು ದೂರ ಮಾಡು. ಜ್ಞಾನದ ಬೆಳಕನ್ನು ಬೆಳಗಿಸಿ ಅಜ್ಞಾನವನ್ನು ತೊಡೆದು ಹಾಕು. ಶಾಂತಿಯ ಸಾಗರದಲ್ಲಿ ನೀನು ಮುಳುಗು. ಅಹಂಕಾರವನ್ನು ಬಿಟ್ಟು ಬಿಡು ಮತ್ತು ಮಮತೆಯನ್ನು ತೊರೆ. ಸಮತೆಯ ಭಾವವನ್ನು ನಿನ್ನ ಹೃದಯದಲ್ಲಿ ನೆಡು. ಎಲ್ಲರಲ್ಲೂ ಸಮಾನವಾದ ದೃಷ್ಟಿಯನ್ನು ಬೆಳೆಸು. ಪರಮಾತ್ಮನಲ್ಲಿ ನೀನು ಲೀನವಾಗು. ಕಡೆಯ ಚರಣದಲ್ಲಿ ಹೆಸರು ಮತ್ತು ರೂಪಗಳನ್ನು ಮೀರಿ ನಿತ್ಯನಾದ ದೇವರನ್ನು ನೆನೆ. ಕಾಲಚಕ್ರದ ಗತಿಯನ್ನು ತಿಳಿದುಕೋ. ಆಸೆಗಳನ್ನು ತೊರೆದು ವೈರಾಗ್ಯವನ್ನು ಧರಿಸು. ಮುಕ್ತಿಯ ಮಾರ್ಗವನ್ನು ನೀನು ಸೇರು. ಗುರುವಿನ ಕರುಣೆಯನ್ನು ಪಡೆದು ಒಳ್ಳೆಯ ಗುಣಗಳನ್ನು ಬೆಳೆಸು. ಅನುಭವದ ಜ್ಞಾನದ ಬೆಳಕಿನಲ್ಲಿ ನಡೆ. ಕೈವಾರ ತಾತಯ್ಯನವರ ಈ ಮಾತುಗಳನ್ನು ಮನಸ್ಸಿನಲ್ಲಿ ನೆನಪಿಡು. ನೀನು ಅನಂತವಾದ ಆನಂದವನ್ನು ಹೊಂದು. ಈ ರಚನೆಯು ಆತ್ಮಾವಲೋಕನದ ಮಹತ್ವವನ್ನು, ಮೋಹವನ್ನು ತ್ಯಜಿಸುವಿಕೆಯನ್ನು, ಸಮತೆಯ ಭಾವವನ್ನು ಬೆಳೆಸುವುದನ್ನು ಮತ್ತು ಅಂತಿಮವಾಗಿ ಮುಕ್ತಿಯನ್ನು ಪಡೆಯುವ ಮಾರ್ಗವನ್ನು ಸರಳವಾಗಿ ವಿವರಿಸುತ್ತದೆ. ಮುಂದಿನ ಪ್ರಸ್ತುತಿ ಆತ್ಮಧ್ಯಾನಿಸೋ ಮನುಜ. ಇದು ರಾಗ ಸಾವೇರಿ ಆದಿತಾಳದಲ್ಲಿದೆ. ಇದರ ರಾಗ ಸಂಯೋಜನೆ ಮಾಡಿರುವವರು ವಿದ್ವಾನ್ ಡಾಕ್ಟರ್ ಎಂ ಬಾಲಮುರಳಿ ಕೃಷ್ಣ ಅವರು. ಮುಂದೆ ಆತ್ಮಧ್ಯಾನಿಸೋ ಮನುಜ.
ಆತ್ಮಧ್ಯಾನಿಸೋ ಮನುಜ ಹರಿಪುಣ್ಯ ನಾಮ, ಆತ್ಮಧ್ಯಾನಿಸೋ ಮನುಜ ಹರಿಪುಣ್ಯ ನಾಮ, ಬಲವಂತವಾದ ಭವಹರ ಮಾಡೋ ನಾಮ, ಆತ್ಮಧ್ಯಾನಿಸೋ ಮನುಜ ಹರಿಪುಣ್ಯ ನಾಮ, ಬಲವಂತವಾದ ಭವಹರ ಮಾಡೋ ನಾಮ, ಆತ್ಮಧ್ಯಾನಿಸೋ ಮನುಜ ಹರಿಪುಣ್ಯ ನಾಮ. ಘೋರ ಪಾತಕ ಅಜಮಿಳನ ಸಲಹಿದ ನಾಮ, ವಾಲ್ಮೀಕಿ ಮುನಿಗೆ ವರ ಕೊಟ್ಟ ನಾಮ, ಘೋರ ಪಾತಕ ಅಜಮಿಳನ ಸಲಹಿದ ನಾಮ, ವಾಲ್ಮೀಕಿ ಮುನಿಗೆ ವರ ಕೊಟ್ಟ ನಾಮ, ದಾಸಿ ಮಗನಿಗೆ ತನ್ನ ಮಹಿಮ ತೋರಿದ ನಾಮ, ದಾಸಿ ಮಗನಿಗೆ ತನ್ನ ಮಹಿಮ ತೋರಿದ ನಾಮ, ದ್ರೌಪದಿಗೆ ಮಾನಭಂಗ ಕಾಯ್ದ ನಾಮ, ಆತ್ಮಧ್ಯಾನಿಸೋ ಮನುಜ ಹರಿಪುಣ್ಯ ನಾಮ, ಬಲವಂತವಾದ ಭವಹರ ಮಾಡೋ ನಾಮ, ಆತ್ಮಧ್ಯಾನಿಸೋ ಮನುಜ ಹರಿಪುಣ್ಯ ನಾಮ, ಬಲವಂತವಾದ ಭವಹರ ಮಾಡೋ ನಾಮ, ಆತ್ಮಧ್ಯಾನಿಸೋ ಮನುಜ ಹರಿಪುಣ್ಯ ನಾಮ. ರಕ್ಕಸನ ಅನುಜನಿಗೆ ಪಟ್ಟ ಕಟ್ಟಿದ ನಾಮ, ಪ್ರಹ್ಲಾದನಿಗೆ ಪ್ರಸನ್ನವಾದ ನಾಮ, ರಕ್ಕಸನ ಅನುಜನಿಗೆ ಪಟ್ಟ ಕಟ್ಟಿದ ನಾಮ, ಪ್ರಹ್ಲಾದನಿಗೆ ಪ್ರಸನ್ನವಾದ ನಾಮ, ಅಜಸೂರಾದಿಗಳು ಅನುದಿನವೂ ಜಪಿಸುವ ನಾಮ, ಅಜಸೂರಾದಿಗಳು ಅನುದಿನವೂ ಜಪಿಸುವ ನಾಮ, ಗಜನ ಪಾಲಿಸಿದ ಜಗದೀಶರ ನಾಮ. ಆತ್ಮಧ್ಯಾನಿಸೋ ಮನುಜ ಹರಿಪುಣ್ಯ ನಾಮ, ಬಲವಂತವಾದ ಭವಹರ ಮಾಡೋ ನಾಮ. ಆತ್ಮಧ್ಯಾನಿಸೋ ಮನುಜ ಹರಿಪುಣ್ಯ ನಾಮ, ಬಲವಂತವಾದ ಭವಹರ ಮಾಡೋ ನಾಮ. ಆತ್ಮಧ್ಯಾನಿಸೋ ಮನುಜ ಹರಿಪುಣ್ಯ ನಾಮ. ಅಂತಕನ ದೂತರನ್ನು ಹೊಡೆದು ಓಡಿಸೋ ನಾಮ, ಆಂಜನೇಯನಿಗೆ ಆಧಾರ ನಾಮ. ಅಂತಕನ ದೂತರನ್ನು ಹೊಡೆದು ಓಡಿಸೋ ನಾಮ, ಆಂಜನೇಯನಿಗೆ ಆಧಾರ ನಾಮ. ಅವಸಾನ ಕಾಲಕ್ಕೆ ಹಾದಿ ತೋರುವ ನಾಮ, ಅವಸಾನ ಕಾಲಕ್ಕೆ ಹಾದಿ ತೋರುವ ನಾಮ. ನಂಬಿರೋ ಅಮರ ನಾರಾಯಣ ಸ್ವಾಮಿ ನಾಮ. ಆತ್ಮಧ್ಯಾನಿಸೋ ಮನುಜ ಹರಿಪುಣ್ಯ ನಾಮ, ಬಲವಂತವಾದ ಅವಹರ ಮಾಡು ನಾಮ. ಆತ್ಮಧ್ಯಾನಿಸೋ ಮನುಜ ಹರಿಪುಣ್ಯ ನಾಮ, ಬಲವಂತವಾದ ಅವಹರ ಮಾಡು ನಾಮ. ಆತ್ಮಧ್ಯಾನಿಸೋ ಮನುಜ ಹರಿ.